ಪಾಂಗಳದ ಬಳಿ ಸೌಜನ್ಯಳ ಹೆತ್ತವಳನ್ನು ಹಾಗೂ ಜೊತೆಯಲ್ಲಿದ್ದವರನ್ನು ಸಂದರ್ಶನ ನಡೆಸಲಿಕ್ಕೋಸ್ಕರ ತೆರಳಿದ್ದಂತಹ ಮೂವರು ಯೂಟ್ಯೂಬರ್ಸ್ ಮೇಲೆ ಗುಂಪೊಂದು ಒಂದು 50ರಿಂದ 100 ಜನ ಸೇರಿ ಬಹಳ ಉಪಾಯವಾಗಿ ಒಂದು ಕಿತ್ತಲನ್ನು ತೆಗೆದು ಅವ್ರ ಮೇಲೆ ಏಕಾಏಕಿ ಹಲ್ಲೆ ನಡೆಸೋದಿದೆಯಲ್ಲ, ಅದು ನಮ್ಮ ಪ್ರಜಾಸತ್ತೆಯಲ್ಲಿ ಬಹಳ ಅತ್ಯಂತ ಹೇಯ, ಹೀನಾತಿ ಹೀನವಾದಂತಹ, ಸಂಸ್ಕೃತಿಹೀನವಾದಂತಹ ಕಾರ್ಯ ಅಂತಲೇ ನಾವು ತಿಳಿದಿದ್ದೇವೆ. ಮತ್ತು ಅದನ್ನು ಒಡನಾಡಿ ಸಂಸ್ಥೆ ಖಂಡಿತವಾಗಲೂ ಕಠೋರವಾದ ಪದಗಳಿಂದ ಖಂಡಿಸ್ತಾ ಇದೆ. ಇದಕ್ಕಿಂತ ಹೀನಾತಿ ಹೀನವಾಗಿ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ನಡ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಇದರ ಮೂಲಕ ಗೋಮುಖ ವ್ಯಾಘ್ರಗಳ ಮುಖವಾಡ ಕಳಚಿ ಬಿದ್ದಿದೆ, ಅನಾವರಣ ಆಗ್ತಾ ಇದೆ. ನೀವು ಇದೇ ರೀತಿಯಾದ ಪ್ರವೃತ್ತಿಗಳನ್ನು ಮೊದಲಿನಿಂದಲೂ ಮಾಡ್ತಾ ಬಂದಿದ್ದೀರ. ಸತ್ಯದ ಪರವಾಗಿ ಯಾರ್ಯಾರು ನಿಲ್ತಾರೋ ಅವರ ಒಂದು ವ್ಯಕ್ತಿಗತವಾದಂತಹ ತೇಜೋವಧೆಯನ್ನು ಮಾಡುವಂಥದ್ದು, ಅವರನ್ನು ಹಲ್ಲೆ ಮಾಡುವಂಥದ್ದು, ಅವರ ಬಾಯಿ ಮುಚ್ಚಿಸಲಿಕ್ಕೆ ನೋಡುವಂಥದ್ದನ್ನು ನೀವುಗಳು ಈ ದೇಶದಲ್ಲಿ ಮಾಡ್ತಾನೆ ಬಂದಿದ್ದೀರ. ಬೇರೆ ಬೇರೆ ಪ್ರಕರಣಗಳಲ್ಲಿ ನಮ್ಮ ಗಮನಕ್ಕೆ ಬಂದ ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ ಒಂದು ಧರ್ಮದ ಮುಂಚೂಣಿಯಲ್ಲಿ ನಿಲ್ಲಬೇಕಾದಂಥ ವ್ಯಕ್ತಿ, ಒಂದು ಫಿಲಾಸಫಿಕಲ್ ಆಗಿ ಮಾತಾಡಬೇಕಾದಂಥ ವ್ಯಕ್ತಿ, ಸಮರಕ್ಕೂ ಸಿದ್ಧ ಸಂಧಾನಕ್ಕೂ ಸಿದ್ಧ ಅಂತ ಹೇಳುವಂಥ ಮಾತನ್ನು ಹೇಳಿದಾಗ ಆತ ನಡೆದುಕೊಂಡು ಬಂದಂಥ ಹಾದಿಯನ್ನಷ್ಟೇ ಅದು ತೋರುವಂಥದ್ದು. ಅದೇ ರೀತಿಯಾಗಿ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಧರ್ಮದ ಮುಂಚೂಣಿಯಲ್ಲಿರುವಂತಹ ವ್ಯಕ್ತಿ ನಮ್ಮವರು ಎಲ್ಲವನ್ನೂ ಮಾಡಲು ಸಿದ್ಧರಿದ್ದಾರೆ, ನಾವೇ ಅವರನ್ನು ತಡೆದಿದ್ದೇವೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇದು ನಿಮ್ಮ ಸಂಸ್ಕೃತಿ, ನಿಮಗಿದು ಶೋಭೆ. ನೀವು ಸತ್ಯದ ಅನ್ವೇಷಣೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ಲಬೇಕಾದಂಥವರು ಇವತ್ತು ಒಂದು ಗುಂಪನ್ನು ಸೃಷ್ಟಿ ಮಾಡಿ ಅಮಾಯಕರ ಮೇಲೆ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲು ಹೊರಟಂಥವ್ರ ಮೇಲೆ ಹಲ್ಲೆ ನಡೆಸಿ ಅವರನ್ನು ಬಾಯಿ ಮುಚ್ಚಿಕೊಳ್ಳುವಂಗೆ ಮಾಡ್ತಾ ಇದ್ದೀರ. ಇದು ಖಂಡಿತವಾಗಲೂ ಕೆಲಸ ಮಾಡೋದಿಲ್ಲ. ಪ್ರತಿಯೊಬ್ಬರೂ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. 10 ಜನ ಯೂಟ್ಯೂಬರ್ ಇದ್ರೆ ಅವರು ಬಾಯಿನ ಮುಚ್ಚಿಸಿದ್ರೆ 100 ಜನ ಆಗ್ತಾರೆ. 100 ಜನರ ಬಾಯಿಯನ್ನು ನೀವು ಯಾವುದಾದ್ರೂ ನ್ಯಾಯಾಲಯದ ಮುಂದೆ ನಿಲ್ಲಿಸಿ ಅವರನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ನೋಡಿದ್ರೆ 1000 ಜನ ಬಂದು ಮಾತಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಟ್ಟದ ಮುಂದೆ ಸಾವಿರಾರು ಜನ ಪ್ರವಾಹದ ರೀತಿಯಲ್ಲಿ ನಿಂತು ಕೇಳ್ತಾರೆ ನ್ಯಾಯವನ್ನ, ಯಾಕೆ ಹೀಗೆ ಮಾಡಿದಿರಿ ನೀವು ಇದು ಇಷ್ಟು ವರ್ಷ ಅಂತ. ಒಂದು ಪ್ರಕ್ರಿಯೆ ನಡೆದಿದೆ, ಕಾನೂನಿನ ಪ್ರಕ್ರಿಯೆ ನಡೆದಿದೆ, ಅದನ್ನ ಸಲೀಸಾಗಿ ನಡಿಲಿಕ್ಕೆ ನೀವು ಬಿಡ್ತಾ ಇಲ್ಲ. ಅದಕ್ಕೆ ಮಧ್ಯೆ ಬಂದು ಅಲ್ಲಿ ಯಾವುದೋ ಒಂದು ಕಿತ್ತಲನ್ನು ತೆಗೆದು ಅದನ್ನು ನೀವು ಕವಲು ಹೊಡೆಯುವ ಹಾಗೆ ಮಾಡ್ತೀರಿ, ಡಿವಿಯೇಟ್ ಮಾಡ್ದಂಗೆ ಮಾಡ್ತೀರಿ. ಜನ ಅದ್ರ ಕಡೆ ಮಾತಾಡಲಿ, ಧರ್ಮದ ಬಗ್ಗೆ ಮಾತಾಡಲಿ, ಜಾತಿ ಬಗ್ಗೆ ಮಾತಾಡಲಿ, ರಾಜಕೀಯದ ಬಗ್ಗೆ ಮಾತಾಡಲಿ, ಸತ್ಯದ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳುವಂಥ ಹುನ್ನಾರ ಇದೆಯಲ್ಲ, ಅದು ಜಾಸ್ತಿ ದಿವಸ ನಡೆಯೋದಿಲ್ಲ. ಇದು ನಿಜಕ್ಕೂ ಕೂಡ you are ಡೆಸ್ಪರೇಟೆಡ್, ಹತಾಶವಾಗಿದ್ದೀರಾ ನೀವು ಅಂತ ಹೇಳುವಂಥದ್ದನ್ನ ತೋರಿಸುವಂಥದ್ದು. ನಿಮ್ಮೊಳಗೆ ಯಾವುದೇ ಸಾತ್ವಿಕ ಶಕ್ತಿ ಉಳಿದಿಲ್ಲ ಅನ್ನುವಂಥದ್ದು. ನೀವು ತಾರ್ಕಿಕವಾಗಿ ಗೆಲ್ಲಲಾರಿರಿ, ನ್ಯಾಯಬದ್ಧವಾಗಿ ಗೆಲ್ಲಲಾರಿರಿ. ಇದನ್ನೇ ಬಹಳ ಗಂಡಸರು ಕೂಡ ಮಾಡ್ತಾರೆ. ಯಾವಾಗ ತಾರ್ಕಿಕವಾಗಿ ಗೆಲ್ಲಿಕ್ಕಾಗಲ್ವೋ ಹೆಂಗಸರ ಜೊತೆಯಲ್ಲಿ ಗುದ್ದಾಟಕ್ಕೆ ನಿಂತ್ಕೊತಾರೆ, ತಮ್ಮ ಎಲ್ಲ ಬಾಹುಬಲವನ್ನು ಹೆಂಗಸರ ಮೇಲೆ ತೋರಿಸ್ತಾರೆ. ಇದು ಸಂಸ್ಕಾರ, ಸಂಸ್ಕೃತಿ. ಇವತ್ತು ನೀವು ಮಾಡ್ತಾ ಇರೋದು ಇದೇ ರೀತಿಯಾದಂತಹ ಒಂದು ಪ್ರದರ್ಶನ. 3 ಜನ ಹೊಡಿಲಿಕ್ಕೆ 100 ಜನ ಸೇರುವಂಥದ್ದು, ಅಥವಾ ಸಾಯಿಸೋದ್ರ ಮೂಲಕ ಗೆಲ್ತೀರಿ ಅಂದ್ಕೊಂಡಿದ್ದೀರಾ. ಬದುಕಿಸಿ ಬದುಕಿಸಿ, ನೀವು ಬದುಕು ಕಟ್ಟಿಕೊಡಿ. ರಕ್ತ ಹರಿಸುವುದಲ್ಲ, ರಕ್ತ ನೀಡಿ ನೋಡಿ ನಿಮಗೆ ಯಾವ ರೀತಿಯಾದಂತಹ ಒಂದು ಸದ್ಭಾವನೆ ಬರುತ್ತೆ ಅನ್ನುವಂಥದ್ದು. ಇವತ್ತು ಡಿವಿಯೇಷನ್ ಆಗಲಿಕ್ಕೆ ಈ ಸರ್ಕಾರ ಬಿಡಬಾರ್ದು, SIT ಬಿಡಬಾರ್ದು. ಬೆಳ್ತಂಗಡಿಯ ಪೊಲೀಸು, ದಕ್ಷಿಣ ಕನ್ನಡದ ಪೊಲೀಸ್ ವರಿಷ್ಠಾಧಿಕಾರಿಗಳು, ನೀವು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕಾಗ್ತದೆ. ಎಲ್ಲ ವ್ಯಕ್ತಿಗಳು ಕೂಡ ಇವತ್ತು ಸಂವಿಧಾನಬದ್ಧವಾಗಿ ನ್ಯಾಯವನ್ನು ಕೇಳಲಿಕ್ಕೆ ಹೋಗ್ತಾ ಇರುವಂಥದ್ದು ಯಾರ ಮನೆಯ ಆಸ್ತಿಯನ್ನಲ್ಲ, ಯಾರ ವಿರುದ್ಧವೂ ಅಲ್ಲ ಇದು. ಯಾಕೆ ಪದೇ ಪದೇ ಹೇಳಿ ನಿಮಗೆ ತಿಳುವಳಿಕೆಯನ್ನು ಕೊಡಬೇಕಾಗಿದೆಯಾ? SIT ಬಂದಿರುವಂಥದ್ದು ಸತ್ಯವನ್ನಷ್ಟೇ ತೆಗಿಲಿಕ್ಕೆ, ಸುಳ್ಳನ್ನೆಲ್ಲ ಬಗೆದು ನೋಡಲಿಕ್ಕೆ. ಇಲ್ಲಿ ಬೆಳ್ತಂಗಡಿಯ ಧರ್ಮಸ್ಥಳದ ಪೊಲೀಸರು ಏನ್ ಮಾಡ್ತಾ ಇದ್ದೀರಾ?
ನಿರ್ಲಕ್ಷ್ಯವೂ ಬೇಡ, ತಪ್ಪಿಗೆ ಬೇಡ.
ಇಂತಹ ಒಂದು ಗುಂಪು ತಯಾರಾಗ್ತಾ ಇದೆ, ಒಂದು 3 ಜನ ಯುವಕರನ್ನ ಹೊಡೆದಾಕ್ಲಿಕ್ಕೆ ತಯಾರಾಗ್ತಾ ಇದೆ. ಅದರನ್ನ ಒಂದು ನಿಮ್ಮ ಬೇಹುಗಾರಿಕೆಗೆ, ನಿಮ್ಮ ಬೇಹುಗಾರಿಕೆಯ ಒಂದು ಹಸ್ತಕ್ಕೆ ನಿಲುಕಲಾರದಂತಹ ಒಂದು ಸಂಗತಿಯಾಗಿದೆಯಾ? ತಮಾಷೆ ಮಾಡ್ತಾ ಇದ್ದೀರಾ? ತಮಾಷೆ ನೋಡ್ತಾ ಇದ್ದೀರಾ? ಯಾರ ಹೆಣಗಳನ್ನ ಬೀಳಿಸ್ಬೇಕು ಅಂತ ನೀವು ನೋಡ್ತಾ ಇದ್ದೀರಾ?
ಸತ್ಯದ ಹೆಣವನ್ನು ಬೀಳಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಭೌತಿಕವಾಗಿ ನಮ್ಮನ್ನು ನೀವು ಇಲ್ಲದಂತೆ ಮಾಡ್ಬೋದು, ಸತ್ಯವನ್ನಲ್ಲ. ಒಂದು ತಿಳ್ಕೊಳ್ಳಿ, ನಮ್ಮ ಪ್ರತಿಯೊಂದು ರಕ್ತ ಸಾವಿರಾರು ಧ್ವನಿಗಳನ್ನು ಹೊರಡಿಸುತ್ತೆ. ಅದನ್ನು ತಡೆಯುವಂಥ ಶಕ್ತಿ ಯಾವ ನ್ಯಾಯಾಲಯಕ್ಕೂ ಇರುವುದಿಲ್ಲ, ಯಾವ ನ್ಯಾಯಾಲಯಕ್ಕೂ ಬರುವುದಿಲ್ಲ. ರಕ್ತ ಚೆಲ್ಲಿದ್ರೆ ಆ ರಕ್ತದಿಂದ ಹೊಮ್ಮುವಂತಹ ಧ್ವನಿ ಪ್ರಜಾಸತ್ತಾತ್ಮಕವಾಗಿರುತ್ತೆ, ನ್ಯಾಯಬದ್ಧವಾಗಿರುತ್ತೆ, ಮಾನವೀಯ ಧ್ವನಿ ಅದು. ನಾವಿವತ್ತು ನಮ್ಮ ಮನೆಯವರಿಗಾಗಿ, ಕುಟುಂಬದವರಿಗಾಗಿ, ಜಾತ್ಯಸ್ಥರಿಗಾಗಿ, ಧರ್ಮದವರಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಮಾನವೀಯವಾಗಿ ಸತ್ಯಸಂಧತೆಯಿಂದ ಪ್ರಾಣ ಕಳೆದುಕೊಂಡಂತಹ, ಮಾನ ಕಳೆದುಕೊಂಡಂತಹ, ಆಸ್ತಿಪಾಸ್ತಿ ಕಳ್ಕೊಂಡಂತಹ, ಬೀದಿಗೆ ಬಿದ್ದಂತಹ ಜನಗಳ ಧ್ವನಿಯಾಗಿ ಅಷ್ಟೇ ಇವತ್ತು ಕೇಳ್ತಾ ಇರುವಂಥದ್ದು. ನೀವು ಈ ರೀತಿಯಾದಂತಹ ವಿಷಯ ಪಲ್ಲಟಗಳನ್ನ ಮಾಡಿದ್ರೆ ಜನ ಮರ್ತು ಬಿಡ್ತಾರೆ ಅಂತ ದಯಮಾಡಿ ತಿಳ್ಕೊಳ್ಬೇಡಿ. ಸಾಧ್ಯವಾದರೆ ಇವತ್ತಿಗೂ ಕೂಡ ನಿಮಗೆ ಸಮಯ ಇದೆ, ಇದನ್ನು ಮಾಡಿ ಮುಗಿಸಿ. ಸರ್ಕಾರವೇ ಈ ಕೆಲಸವನ್ನು ಮೊದಲು ಮಾಡಿ ಮುಗಿಸಿ, ನಮ್ಮನ್ನು ಕಳಂಕದಿಂದ ಹೊರಗೆ ತನ್ನಿ ಅಂತ ನೀವು ಕೇಳ್ಕೊಳ್ಬೇಕು. ಇಲ್ಲ ನಾನೇ ಮುಂಚೂಣಿಯಲ್ಲಿ ನಿಲ್ತೇನೆ ಅಂತ ನೀವು ಕೇಳ್ಕೊಳ್ಬೇಕು. ಅದು ನಿಮಗೆ ಶ್ರೇಯಸ್ಸು ಕೂಡ, ನಿಮ್ಮ ವಯಸ್ಸಿಗೆ, ನಿಮ್ಮ ಘನತೆಗೆ, ನಿಮ್ಮ ಅಸ್ತಿತ್ವಕ್ಕೆ, ನಿಮ್ಮ ಸ್ಥಾನಮಾನಕ್ಕೆ ಶ್ರೇಯಸ್ಕರವಾದಂತಹ ವಿಚಾರವನ್ನಷ್ಟೇ ನಾನು ಹೇಳ್ತಾ ಇದ್ದೀನಿ. ಬಹಳ ನೊಂದು ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಆ ಯುವಕರ ಮೇಲೆ ಹಲ್ಲೆ ಮಾಡಿದ್ದನ್ನು ನೀವು ಸಂಭ್ರಮಿಸಲಿಕ್ಕೆ ಆಗೋದಿಲ್ಲ. ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಹಗಲು ರಾತ್ರಿ ನೀವು ನಿದ್ರೆಯನ್ನು ಕಳ್ಕೊಳ್ತಾ ಇದ್ದೀರಾ. ನೀವು ಮಾಡಿರುವಂತಹ ವಿಚಾರಗಳು, ನೀವು ಮಾಡಿರುವಂತಹ ಪಾಪಕೃತ್ಯಗಳು ನಿಮ್ಮನ್ನು ಕಾಡದೆ ಬಿಡುವುದಿಲ್ಲ. ಇದನ್ನೇ ಧಾರ್ಮಿಕರು ಕೂಡ ಹೇಳೋದು, ಹುಚ್ಚಿಡ್ಕೊಂಡು ಓಡಾಡ್ ನೋಡ್ತೀವಿ ನಾವು, ರಕ್ತ ಕರ್ಕೊಂಡು ಸಾಯ್ತೀರಿ ಅಂತ ಅಂತಾರಲ್ಲ, ಅದಲ್ಲ. ಸಾಮಾಜಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ನಿಮ್ಮೊಳಗಿನ ಸಮಾಧಾನವನ್ನು, ಶಾಂತಿಯನ್ನು ಕಳ್ಕೊಂಡು ಹೊರಗಡೆ ನೀವು ಸಂಭ್ರಮಿಸುವಂಥದ್ದು ಏನಿದೆ, ಸೊ ಡ್ಯುಯಲ್ ಪರ್ಸನಾಲಿಟೀಸ್. ಸಂವಿಧಾನಬದ್ಧವಾದಂಥ ಹೋರಾಟ ಮತ್ತಷ್ಟು ಚುರುಕಾಗುತ್ತೆ, ಮತ್ತಷ್ಟು ಚುರುಕಾಗುತ್ತೆ. ಎಲ್ಲ ಹೋರಾಟಗಾರರು ಒಟ್ಟಾಗ್ತಾರೆ. ನೀವು ಈ ರೀತಿಯಾಗಿ ನಡೆದುಕೊಳ್ಳುವಂಥದ್ದು ಖಂಡಿತವಾಗಲೂ ಒಂದು ದೇಶ, ಒಂದು ರಾಜ್ಯ, ಒಂದು ಧರ್ಮ ನಾಚಿಕೊಳ್ಳುವಂಥದ್ದು, ತಲೆ ತಗ್ಗಿಸುವಂಥದ್ದು. ಛೇ ಅನಿಸುತ್ತೆ, ಛೇ ಅನಿಸುತ್ತೆ.
ದಯಮಾಡಿ ಇನ್ನು ಮೇಲೆ ಈ ರೀತಿಯಾದಂಥದ್ದು ಮಾಡಬೇಡಿ. SITಯವರು ಇದನ್ನು ಗಂಭೀರವಾಗಿ ತಗೊಳ್ತಾರೆ, ಗಂಭೀರವಾಗಿ ತಗೊಳ್ಬೇಕು. ನೀವುಗಳು ನಡೆದುಕೊಳ್ಳುವಂತಹ ರೀತಿ ಏನಿದೆ, ನೀವು ನಡೆದುಕೊಳ್ಳುವಂತಹ ರೀತಿ ಸಾಕ್ಷಿಗಳ ಬಾಯಿ ಮುಚ್ಚಿಸ್ಲಿಕ್ಕೆ ನೀವು ಮಾಡ್ತಿರುವಂತಹ ರೀತಿ ನೀತಿಗಳು ಇವು, ನಿಮ್ಮ ನಡವಳಿಕೆಗಳು. ಮುಂದೆ ಸಾಕ್ಷಿಗಳು ಬರಬಾರ್ದು ಅಂತ ಹೇಳುವ ಕಾರಣಕ್ಕೆ ನೀವು ಈ ರೀತಿಯಾದಂತಹ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ. ಯಾಕೆ ಬೇಕು ಇವರ ಉಸಾಬ್ರಿ, ನಾವು ಮನೆಯಲ್ಲೇ ಇರೋಣ ಅಂತ. ಅದು ಇನ್ನು ಮೇಲೆ ನಡೆಯೋದಿಲ್ಲ. ಸಾಕ್ಷಿಗಳು ಪ್ರವಾಹದ ರೂಪಾದಿಯಲ್ಲಿ ಬಂದೇ ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ತಮ್ಮ ಒಂದು ಸ್ಟೇಟ್ಮೆಂಟ್ಗಳನ್ನು ದಾಖಲಿಸ್ತಾರೆ. ಅವರ ಜೊತೆಯಲ್ಲಿ ಹೋರಾಟಗಾರರು ಎಲ್ಲ ಕಡೆಯಿಂದಲೂ ಪ್ರವಾಹವಾಗಿ ಬಂದೇ ಬರ್ತಾರೆ. ಇದನ್ನು ನೀವು ಮನವರಿಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದು ಒಳ್ಳೆಯ ಶ್ರೇಯಸ್ಕರವಾದ ರೀತಿಯಲ್ಲಿ ಈ ಪ್ರಕರಣ ಅಂತ್ಯ ಕಾಣಬೇಕು, ತಾರ್ಕಿಕ ಅಂತ್ಯ ಕಾಣಬೇಕು. ಆ ಒಂದು ಪ್ರದೇಶಕ್ಕೆ, ಆ ಒಂದು ಜನಾಂಗಕ್ಕೆ, ಆ ಒಂದು ಸಮುದಾಯಕ್ಕೆ ಅಂಟುಕೊಂಡಿರುವಂಥ ಕಳಂಕ ತೊಡೆಯುವ ಕಡೆಯಲ್ಲಿ, ತೊಳೆದಾಕುವ ಕಡೆಯಲ್ಲಿ ಈ ಒಂದು ಪ್ರಕರಣದ ತನಿಖೆ ಒಂದು ತಾರ್ಕಿಕ ಅಂತ್ಯ ಕಾಣುವಂತಹ ದಿವಸಗಳು ಸನ್ನಿಹಿತವಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಕೆಲವರು ಮಾಧ್ಯಮದ ಗಂಧಗಾಳಿ ಇಲ್ಲದಿರುವಂಥ ಜನ, ಮಾಧ್ಯಮದ ಬಗ್ಗೆ ತಿಳುವಳಿಕೆ ಇಲ್ಲದಂಥ ಜನ, ಸಮಚಿತ್ತದಲ್ಲಿ ಮಾತನಾಡಲಿಕ್ಕೆ ಗೊತ್ತಿಲ್ಲದಿರುವಂಥ ಜನ ಪೂರ್ವಾಗ್ರಹದಿಂದ ಒಂದೇ ಸಮನೆ ಹೂಳಿಡೋದಿದೆಯಲ್ಲ, ಅದು ಕೂಡ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ನಾಲ್ಕನೇ ಸ್ತಂಭ ಅಂತ ನಾವೇನು ಅಂದ್ಕೊಂಡಿದ್ದೀವಿ ಮಾಧ್ಯಮ, ಅದಕ್ಕೆ ಕಪ್ಪು ಚುಕ್ಕೆಯನ್ನು ಇಡ್ತಿರುವಂತಹ ಕೆಲಸ. ಯಾರೂ ಕೂಡ ಹೋರಾಟಗಾರರಾಗಲಿ, ಮಾಧ್ಯಮದವರಾಗಲಿ ಅಥವಾ ವ್ಯಕ್ತಿಗಳಾಗಲಿ ಸಮಚಿತ್ತ ಕಳ್ಕೊಳ್ಳದೇನೆ ಸತ್ಯವನ್ನಷ್ಟೇ ಗ್ರಹಿಸಿ ಅದರಂತೆಯೇ ನಾವು ಮಾತನಾಡುವಂಥದ್ದು, ಅದರಂತೆಯೇ ಅದನ್ನು ವರದಿ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಬೇಕಾಗಿದೆ. ಮತ್ತು ಹಾಗಾಗಿ SIT ಅವರು ನಮಗೆ ಯಾಕೆ ಕೊಟ್ಟಿಲ್ಲ, ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ನಾವು ಅಪಾಪಿಸುವಂಥದ್ದಲ್ಲ. SIT ನಮ್ಗೆ ಯಾಕೆ ಕೊಡಬೇಕು? ನಾವು SITಯ ವಿರುದ್ಧ ಮಾತಾಡ್ತಿದ್ದಾಗ, ಸಾಕ್ಷಿಗಳ ವಿರುದ್ಧವಾಗಿ ಮಾತಾಡ್ತಿದ್ದಾಗ, ಸಾಕ್ಷಿಗಳ ಆತ್ಮಸ್ಥೈರ್ಯ ಕುಂದಿಸುವ ರೀತಿಯಲ್ಲಿ 24/7 ನಾವು ಮಾತಾಡ್ತಿದ್ದಾಗ SIT ಏನಕ್ಕಾದರೂ ನಮ್ಮನ್ನು ಪುರಸ್ಕರಿಸಬೇಕಾಗಿದೆ. ಮತ್ತು ಮಹತ್ತರವಾದ ವಿಚಾರಗಳನ್ನು ಅವರು ಹೊರಗಡೆ ಲೀಕ್ ಮಾಡ್ತಾ ಹೋದರೆ ತನಿಖೆಯಿಂದ ಬರೋದು ಶೂನ್ಯ ಅನ್ನುವಂಥದ್ದು ಕೂಡ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ನಿಮಗೂ ಗೊತ್ತು. ನೀವು ಶೂನ್ಯವನ್ನು ಎದುರು ನೋಡ್ತಾ ಇದ್ದೀರಾ, ಶೂನ್ಯವನ್ನು ಎದುರು ನೋಡೋದಕ್ಕೋಸ್ಕರನೇ ನೀವು ಇದನ್ನು ಡಿವಿಯೇಟ್ ಮಾಡ್ತಾ ಇದ್ದೀರಾ. ಬಹಳ ಪ್ರೀತಿಯಿಂದ ಈ ವಿಚಾರವನ್ನು ಸ್ನೇಹದಿಂದ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ದಯಮಾಡಿ ತಮ್ಮ ಒಂದು ನಡೆಗಳನ್ನು, ನುಡಿಗಳನ್ನು ಬದಲಾಯಿಸ್ಕೊಳ್ಳಿ. ನೋವಿನಿಂದ ಯಾರೋ ಒಬ್ಬ ಅಯ್ಯೋ ಅನ್ಸಿದ್ರೆ, ಯಾರೋ ಒಬ್ಬ ಮಗನ ತಾಯಿ ಅಯ್ಯೋ ಅಂದು ಅತ್ರೆ ಅದು ನಮ್ಮನ್ನು ಕಾಡದೆ ಬಿಡೋದಿಲ್ಲ. ಕಣ್ಣೀರು, ಈಗಾಗಲೇ ಹೆಣ್ಣಿನ ಕಣ್ಣೀರು ಒಂದು ಪ್ರದೇಶವನ್ನು ಕಾಡ್ತಾ ಇದೆ. ಮತ್ತಷ್ಟು ಅದು ಕಾಡುವ ಹಾಗೆ ಮಾಡಬೇಡಿ. ನಮಸ್ಕಾರ.